ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಮುಂದಿನ ವಾರದಿಂದ ಶಕ್ತಿ ಯೋಜನೆ ಏನಿದೆ, ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡುವ ಈ ಯೋಜನೆಯನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿಗಳ ಜೊತೆಗೆ ಕಾಂಗ್ರೆಸ್ಸಿನ ಸಚಿವರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಫ್ರೀ ಬಸ್ ವ್ಯವಸ್ಥೆ ಅನ್ನೋದು ತುಂಬಾನೇ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಯೋಜನೆಯಲ್ಲಿ ಒಂದು ಅಂತಾನೆ ಹೇಳ್ಬೋದು. ಹೇಗೆ ಗೃಹಲಕ್ಷ್ಮಿ ಯೋಜನೆಯೋ ಅದರ ರೀತಿಯಲ್ಲೇ ಫ್ರೀ ಬಸ್ ವ್ಯವಸ್ಥೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡಿದ್ರು ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡುವಂತಹ ಒಂದು ಯೋಜನೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರು ಉಚಿತವಾಗಿ ಪ್ರಯಾಣವನ್ನ ಮಾಡಿದ್ದಾರೆ, ಉಪಯೋಗವನ್ನ ಕೂಡ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಮಕ್ಕಳಾಗಿರ್ಬೋದು, ಜೊತೆಗೆ ದೊಡ್ಡವರಾಗಿರ್ಬೋದು, ಸಾಕಷ್ಟು ಜನ ಪುಣ್ಯಕ್ಷೇತ್ರಗಳನ್ನ ನೋಡಿದ್ದಾರೆ. ಹಾಗೇನೆ ತುಂಬಾ ಜನ ಸಾಕಷ್ಟು ಊರುಗಳನ್ನ ಸುತ್ತಾಡಿದ್ದಾರೆ ಅಂತಾನೆ ಹೇಳ್ಬೋದು ಈ ಫ್ರೀ ಬಸ್ಸಿಂದ. ಈಗಾಗಲೇ ನೀವು ನೋಡ್ಬೋದು, ಬಸ್ಸಿನ ದರವೂ ಕೂಡ ಹೆಚ್ಚಾಗಿದೆ, ಬಸ್ ಚಾರ್ಜ್ ಕೂಡ ಜಾಸ್ತಿ ಆಗಿದೆ. ಸೊ ಮುಂದಿನ ವಾರದಿಂದ ನೀವು ಬಸ್ ಚಾರ್ಜ್ ಅನ್ನ ಕೊಟ್ಟು ನೀವು ಓಡಾಡ್ಬೇಕಾಗತ್ತೆ. ಕರ್ನಾಟಕದಲ್ಲಿ ಎಲ್ಲಿ ಓಡಾಡಿದ್ರು ಕೂಡ ಬಸ್ ಚಾರ್ಜ್ ಅನ್ನ ಪೇ ಮಾಡಿ ಓಡಾಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಫ್ರೀ ಬಸ್ ವ್ಯವಸ್ಥೆಯನ್ನ ಸ್ಟಾಪ್ ಮಾಡಬೇಕು ಮುಂದಿನ ವಾರದಿಂದ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಸೊ ಕಾಂಗ್ರೆಸ್ಸಿನ ಸಚಿವರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಯಾವ ಒಂದು ಕಾರಣಕ್ಕೋಸ್ಕರ ಅಂದ್ರೆ, ಜನರಿಗೆ ನಾವು ಕೊಟ್ಟಿರುವಂತಹ ಯೋಜನೆಯಲ್ಲಿ ಯಾವುದೂ ಕೂಡ ಇಷ್ಟ ಇಲ್ಲ. ಹಾಗಾಗಿ ನಾವು ಕರ್ನಾಟಕದಲ್ಲಿ ಬರೀ 9 ಸ್ಥಾನಗಳನ್ನ ಗೆದ್ದಿದ್ದೀವಿ. ಅವರಿಗೆ ಖಂಡಿತ ಇಷ್ಟ ಇದ್ರೆ ನಮಗೆ ವೋಟ್ ಮಾಡಿ ವಿನ್ ಮಾಡ್ತಾ ಇದ್ರು. ಪ್ರತಿಯೊಬ್ರು ಕೂಡ ಬಸ್ಸಲ್ಲಿ ಓಡಾಡಿರ್ತಾರೆ, ಅವರೆಲ್ಲರೂ ಕೂಡ ನಮಗೆ ಒಂದೊಂದು ವೋಟ್ ಮಾಡಿದ್ರೆ ನಾವು ಖಂಡಿತ ಕರ್ನಾಟಕದಲ್ಲಿ ಜಾಸ್ತಿ ಸ್ಥಾನಗಳನ್ನ ಗೆಲ್ಸ್ಕೊಂತಾ ಇದ್ವಿ. ಬಟ್ ಆ ಒಂದು ಅವರಿಗೆ ಇಷ್ಟ ಇಲ್ಲದೆ ಇರ್ಬೋದು, ಆ ಒಂದು ಕಾರಣಕ್ಕೋಸ್ಕರ ನಮಗೆ ಅವರು ವೋಟನ್ನ ಮಾಡಿಲ್ಲ. ಸೊ ಹಾಗಾಗಿ ಅವರಿಗೆ ಇಷ್ಟ ಇಲ್ಲದೆ ಇರುವಂತಹ ಯೋಜನೆಗಳನ್ನ ಜಾರಿಯಲ್ಲಿರೋ ಬದಲು ಅದನ್ನೆಲ್ಲವನ್ನು ಕೂಡ ಕ್ಯಾನ್ಸಲ್ ಮಾಡೋಣ ಅಂತ ಹೇಳಿ ಡಿಸೈಡ್ ಅನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ನೀವು ನೋಡ್ಬೋದು ಸ್ನೇಹಿತರೆ, ಈಗಾಗ್ಲೇನೆ ಕರ್ನಾಟಕದಲ್ಲಿ 8,447 ಬಸ್ಗಳಿದೆ. KSRTC bus ಆಗಿರ್ಬೋದು, BMTC bus ಆಗಿರ್ಬೋದು, ಎಲ್ಲದನ್ನು ಸೇರಿ 8,647 ಬಸ್ಗಳಿದೆ. ಜೊತೆಗೆ ಸೊ ಕೆಲಸ ಮಾಡ್ತಾ ಇರುವಂತವರು 33,995 ಜನ ಬಸ್ ಆಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಹಾಗೇನೆ ಕಂಡಕ್ಟರ್ಗಳಾಗಿರ್ಬೋದು, ಹಾಗೆ ಆಫೀಸಲ್ಲಿ ವರ್ಕ್ ಮಾಡ್ತಾ ಇರುವಂತವರಾಗಿರ್ಬೋದು, ಇವರೆಲ್ಲರೂ ಕೂಡ ಸೇರ್ಬಿಟ್ಟು 33,995 ಜನ ಎಂಪ್ಲಾಯಿಗಳು ವರ್ಕ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ನೀವು ನೋಡ್ಬೋದು ಸ್ನೇಹಿತರೆ, ಸೊ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಪೆಟ್ರೋಲ್ ಕೂಡ ಸರ್ಕಾರದ ಖರ್ಚಾಗಿರುತ್ತೆ. ಹಾಗೇನೆ ನೀವು ನೋಡ್ಬೋದು, ಕೆಲವೊಂದು ಕಡೆಯಲ್ಲಿ ಟ್ಯಾಕ್ಸ್ ಪೇ ಮಾಡ್ಬೇಕಾಗತ್ತೆ, ಟ್ಯಾಕ್ಸ್ ಕೂಡ ಆಗಿರುತ್ತೆ. ಜೊತೆಗೆ ನೀವು ನೋಡ್ಬೋದು, ಸಾಕಷ್ಟು ರಿಪೇರಿಗಳಾದ್ರೆ ಅದೆಲ್ಲವನ್ನು ಕೂಡ ಸರ್ಕಾರನೇ ಹೊರಗಿಸುತ್ತೆ. ಅದರ ಜೊತೆಗೆ ಈ ಬಸ್ ಚಾರ್ಜ್ ಅನ್ನ ಫ್ರೀ ಮಾಡಿರೋದ್ರಿಂದ ಕೋಟಿ ಕೋಟಿ ಹಣವೇನಿದೆ ಸರ್ಕಾರಕ್ಕೆ ಲಾಸ್ ಆಗಿದೆ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಸೌಕರ್ಯವನ್ನು ಕೊಟ್ಟರೂ ಕೂಡ ಜನರು ಇದರ ಉಪಯೋಗವನ್ನ ಬೇಡ ಅಂತ ಹೇಳಿ ತಿರಸ್ಕಾರ ಮಾಡ್ತಾ ಇದ್ದಾರೆ. ಅವರಿಗೆ ಮೇ ಬಿ ಈ ಯೋಜನೆಗಳು ಇಷ್ಟ ಆಗ್ತಾ ಇಲ್ಲ ಅಂತ ಹೇಳಿ ಸಚಿವರುಗಳು ಈಗಾಗಲೇ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಅದಕ್ಕೋಸ್ಕರ ಈಗಾಗಲೇ ಅವ್ರು ಏನ್ ಮಾಡಿದ್ದಾರೆ, ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಅವ್ರ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಇಷ್ಟ ಇಲ್ಲ ಅಂದ್ರೆ ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಹಾಗೇನೆ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಅದರ ಜೊತೆಗೆ ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಮೂರನ್ನ ಕ್ಯಾನ್ಸಲ್ ಮಾಡೋಣ, ಜನರಿಗೆ ಮೇ ಬಿ ಇಷ್ಟ ಇಲ್ಲ ಆ ಒಂದು ಕಾರಣಕ್ಕೋಸ್ಕರ ಅಂತ ಹೇಳಿ ಡಿಸೈಡ್ ಅನ್ನ ಮಾಡಿದ್ದಾರೆ. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಸಾಕಷ್ಟು ಹಣವನ್ನ ಖರ್ಚು ಮಾಡಿ ಈ ಯೋಜನೆಗಳನ್ನ ಜಾರಿಗೆ ತಂದಿದೆ ಅಂತಾನೆ ಹೇಳ್ಬೋದು. ಬಟ್ ಜನ ಯಾರೂ ಕೂಡ ಇದನ್ನ ಇಷ್ಟಪಟ್ಟಿಲ್ಲ, ಆ ಒಂದು ಕಾರಣಕ್ಕೋಸ್ಕರ ಇದನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿರುವಂತದ್ದು ಸ್ನೇಹಿತರೆ ಸರ್ಕಾರ. ಸೊ ಇಲ್ಲಿ ಮುಂದಿನ ವಾರದಿಂದ ಫ್ರೀ ಬಸ್ ವ್ಯವಸ್ಥೆ ಇಲ್ಲ, ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಈಗ ಆಲ್ರೆಡಿ ಲಕ್ಷ್ಮಣ್ ಸರ್ ಆಗಿರ್ಬೋದು, ಎಂ ಲಕ್ಷ್ಮಣ್ ಅಂತ ಹೇಳ್ಬಿಟ್ಟು ಅವರು ಮೈಸೂರಲ್ಲಿ ನಿಂತಿದ್ರು, ಅವರು ಕೂಡ ಬಿಜೆಪಿ ಪಕ್ಷದ ಎದುರಿಗೆ ಸೋತ್ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಅವರಾಗಿರ್ಬೋದು, ಸಾಕಷ್ಟು ಜನ ಸೊ ಕಾಂಗ್ರೆಸ್ಸಿನಲ್ಲಿರುವಂತಹ ಸಚಿವರುಗಳೇ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ, ದಯವಿಟ್ಟು ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿ. ಮುಂಚೆ ಏನಾಗ್ತಾ ಇತ್ತು ಅಂದ್ರೆ ಬಿಜೆಪಿ ಸರ್ಕಾರ ಹೇಳ್ತಾ ಇತ್ತು, ಸೊ ಈ ಯೋಜನೆಗಳೆಲ್ಲ ಬೇಡ, ಕ್ಯಾನ್ಸಲ್ ಮಾಡಿ, ಇದೆಲ್ಲ ಸ್ಟಾಪ್ ಮಾಡಬೇಕು ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡುವಂತದ್ದು ಅಥವಾ ವಾದವಾದಗಳು ಎಲ್ಲ ನಡೀತಾ ಇತ್ತು. ಬಟ್ ಈಗ ಏನಾಗಿದೆ ಅಂದ್ರೆ ಉಲ್ಟಾ ಆಗಿದೆ ಅಂತಾನೆ ಹೇಳ್ಬೋದು. ಕಾಂಗ್ರೆಸ್ಸಿನಲ್ಲಿರುವಂತಹ ಸಚಿವರುಗಳೇ ಸೊ ಬೇಡ, ಯೋಜನೆಗಳನ್ನ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವರಿಗೆ ಸೊ ಯಾವುದೇ ರೀತಿಯಾಗಿ ಎಲೆಕ್ಷನ್ ಅಲ್ಲಿ ರೆಸ್ಪಾನ್ಸ್ ಬಂದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಬಟ್ ಇಲ್ಲಿ ಫ್ರೀ ಬಸ್ ವ್ಯವಸ್ಥೆಯಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮಹಿಳೆಯರಿಗೆ ಆಗ್ಲಿ ಮಕ್ಕಳಿಗೆ ಆಗ್ಲಿ ತುಂಬಾ ಜನಕ್ಕೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಇದು ನನ್ನ ಅಭಿಪ್ರಾಯ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯಿಂದನೂ ಕೂಡ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ. ಹಾಗೇನೆ ಫ್ರೀ ನೀವು ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಹಾಗೇನೆ ಅನ್ನಭಾಗ್ಯ ಯೋಜನೆ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಇವೆಲ್ಲವೂ ಕೂಡ ಸರ್ಕಾರದಿಂದ ಸೊ ಮಹಿಳೆಯರಿಗಾಗ್ಲಿ ಪುರುಷರಿಗಾಗ್ಲಿ ಸ್ವಲ್ಪ ಮಟ್ಟಿಗೆ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಇದೆಲ್ಲವೂ ಕೂಡ ಕಾಂಗ್ರೆಸ್ಸಿನಲ್ಲಿರುವಂತಹ ಸಚಿವರುಗಳು ಕ್ಯಾನ್ಸಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಮುಂದಿನ ವಾರದಿಂದ ಫ್ರೀ ಬಸ್ ವ್ಯವಸ್ಥೆ ಇಲ್ಲ, ಸೊ ನೀವು ಬಸ್ ಚಾರ್ಜ್ ಅನ್ನ ಪೇ ಮಾಡೇ ಹೋಗ್ಬೇಕು ಅಂತ. ಸೊ ಈಗ ಬಸ್ಸಿನ ದರವೂ ಕೂಡ ಹೆಚ್ಚಳ ಆಗಿದೆ ಅಂತಾನೆ ಹೇಳ್ಬೋದು. ಒಂದು ನೀವು ಟಿಕೆಟ್ ತಗೊಂಡು ಹೋಗ್ತಾ ಇರೋರಿಗೆ ಖಂಡಿತವಾಗ್ಲೂ ಗೊತ್ತಿರತ್ತೆ. ಸೊ ಅವರಿಗೆ ಫ್ರೀ ಬಸ್ ವ್ಯವಸ್ಥೆ ಇಲ್ಲದೆ ಹಾಗೆ ಹೋಗ್ತಾ ಇರ್ತಾರಲ್ಲ, ಅವರಿಗೆ ಖಂಡಿತ ಗೊತ್ತಿರತ್ತೆ. ಟಿಕೆಟಿನ ದರವೂ ಕೂಡ ಹೆಚ್ಚಳವನ್ನ ಮಾಡಿದ್ದಾರೆ, ಹಾಗೆ ಹೆಚ್ಚು ಕೂಡ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಫ್ರೀ ಬಸ್ ವ್ಯವಸ್ಥೆಯನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಬಟ್ ಇಲ್ಲಿ ಸೊ ತುಂಬಾ ಜನ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಬಟ್ ಕಾಂಗ್ರೆಸ್ಸಿನಲ್ಲಿರುವಂತಹ ಸಚಿವರುಗಳೇ ಆಗಿರುವಂತವರು ಸೊ ಕೆಲವೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ ನೀವು ನೋಡ್ಬೋದು. ಮುನಿಯಪ್ಪ ಅವರು ಹೇಳ್ತಾ ಇದ್ದಾರೆ, ಸಚಿವರು ಕೂಡ ಅವರು ಕಾಂಗ್ರೆಸ್ ಅಲ್ಲಿ, ಸೊ ಯಾವುದೇ ಕಾರಣಕ್ಕೂ ನಾವು 5 ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡೋದಿಲ್ಲ. ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹಾಗೇನೆ ಫ್ರೀ ಬಸ್ ಇರ್ಬೋದು, ಯುವ ನಿಧಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು. ಸೊ ಈ ಯೋಜನೆಗಳನ್ನ ನಾವು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡವಲ್ಲ. ಸೊ ನಮ್ಮ ಸರ್ಕಾರ 5 ವರ್ಷಗಳ ಕಾಲ ಇರೋ ತನಕ ನಾವು ಈ ಯೋಜನೆಗಳನ್ನ ಖಂಡಿತವಾಗ್ಲೂ ಕೊಡ್ತೀವಿ. ಸೊ ಮಹಿಳೆಯರಿಗೋಸ್ಕರ ಏನು ಯೋಜನೆಗಳನ್ನ ತಂದಿದ್ದೀವೋ ಆ ಯೋಜನೆಗಳನ್ನ ಖಂಡಿತವಾಗ್ಲೂ ಕೊಡ್ತೀವಿ. ಸೊ ಅದನ್ನೆಲ್ಲರಿಗೂ ಕೂಡ ಉಪಯೋಗಿಸ್ಕೋಬೇಕು ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಎಲ್ಲರಿಗೂ ಕೂಡ ಬರೋದಿಲ್ಲ ಅನ್ನೋದನ್ನು ಒಂದು ಕ್ಲಾರಿಟಿಯನ್ನ ಮಾಡಿದ್ದಾರೆ. ಯಾಕಂದ್ರೆ ಸಾಕಷ್ಟು ಜನರಿಗೆ ಈಗ ಆಲ್ರೆಡಿ ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಎಲ್ಲ ನಕಲಿ ಮಾಡ್ಕೊಂಡು ಅವರು ಗೃಹಲಕ್ಷ್ಮಿ, ಅನ್ನಭಾಗ್ಯ ಹಾಗೇನೆ ಬೇರೆ ಯೋಜನೆಗಳನ್ನ ಪಡ್ಕೊಂತಾ ಇರ್ಬೋದು. ಬಟ್ ಇಲ್ಲಿ ಸರ್ಕಾರ ಮರುಪರಿಶೀಲನೆಯನ್ನ ಮಾಡಕ್ ಸ್ಟಾರ್ಟ್ ಮಾಡಿದೆ. ಇನ್ನು ಮುಂದೆ ಈ ಯೋಜನೆಗಳ ಹಣವನ್ನ ನಿಮ್ಗೆ ಕೊಡ್ಬೇಕು ಅಂದ್ರೆ, ಜಾರಿಗೆ ತರಬೇಕು ಅಂದ್ರೆ, ಸೊ ಅನ್ನಭಾಗ್ಯ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಎಲ್ಲ ಯೋಜನೆಗಳನ್ನ ನೀವೇನೇನ್ ಅರ್ಜಿ ಹಾಕಿದ್ರೆ ಅದೆಲ್ಲವೂ ಕೂಡ ಮರುಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸೊ ಮತ್ತೆ ಚೆಕ್ ಮಾಡ್ತಾ ಇದ್ದಾರೆ. ಆ ಚೆಕ್ ಅಲ್ಲಿ ನೀವೇನಾದ್ರೂ ನಿಮ್ಮ ಸಕ್ಸಸ್ ಆಗಿಲ್ಲ, ಹಾಗೇನೆ ನೀವು ಮಾಡಿರುವಂತ ಅರ್ಜಿ ಫೇಕ್ ಆಗಿದೆ ಅಂತ ಗೊತ್ತಾದ್ರೆ ನಿಮ್ಮ ಅರ್ಜಿ ಕೂಡ ಕ್ಯಾನ್ಸಲ್ ಆಗುತ್ತೆ. ನಿಮಗೆ ಸೊ ಹಣವು ಕೂಡ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಪ್ರತಿ ಒಂದು ಯೋಜನೆಗಳ ಹಣವು ಕೂಡ ಸ್ಟಾಪ್ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ರೀಚೆಕ್ ಅನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಬಟ್ ಮುನಿಯಪ್ಪ ಅವರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಗೆ ಯೋಜನೆಗಳನ್ನ ಸ್ಟಾಪ್ ಮಾಡಲ್ಲ. ಇದನ್ನ ಸಿದ್ದರಾಮಯ್ಯ ಸರ್ ಅವರೇ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಬಟ್ ಇನ್ನು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿಲ್ಲ. ಸೊ ಯಾವುದೇ ಕಾರಣಕ್ಕೂ ಇದು ಯಾವ ಯೋಜನೆಗಳನ್ನು ಕೂಡ ಸ್ಟಾಪ್ ಮಾಡಲ್ಲ. ಬಟ್ ಇಲ್ಲಿ ನಾವು ಇನ್ನೊಮ್ಮೆ ಚೆಕ್ ಮಾಡಿ ಹಣವನ್ನ ವರ್ಗಾವಣೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸೊ ಕಾದ್ ನೋಡ್ಬೇಕು. ಯಾವುದೇ ಕಾರಣಕ್ಕೂ ಯೋಜನೆಗಳ ಪ್ರಯೋಜನಗಳು ಎಲ್ಲವೂ ಕೂಡ ಎಲ್ಲರಿಗೂ ಸಿಗ್ಲಿ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಯೋಜನೆಗಳು ಸ್ಟಾಪ್ ಆಗೋದ್ ಬೇಡ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಎಷ್ಟೋ ಜನ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಹಾಗೇನೆ ಮನೆಯಲ್ಲೇ ಇರೋರು ಇರ್ತಾರೆ, ಅವರಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗ್ಬೋದು ಅಂತ. ಸೊ ನಿಮಗೆ ಎಷ್ಟರ ಮಟ್ಟಿಗೆ ಫ್ರೀ ಬಸ್ ವ್ಯವಸ್ಥೆ ಇದ್ರೆ ಅನುಕೂಲ ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟು ಸೊ ತುಂಬಾ ಜನ ನೋಡ್ತಾ ಇರೋದ್ರಿಂದ ಸೊ ಅವು ಎಲ್ಲರಿಗೂ ಕೂಡ ನಿಮ್ಮ ಒಪಿನಿಯನ್ ಕೂಡ ಗೊತ್ತಾಗಲಿ. ಕೆಲವರಿಗೆ ಫ್ರೀ ಬಸ್ ವ್ಯವಸ್ಥೆನೇ ಬೇಡ ಅನ್ನೋದಿರುತ್ತೆ, ಬಟ್ ನಿಮ್ಗೆ ಬೇಕು ಅನ್ನೋದಿದ್ರೆ ಸೊ ಯಾಕೆ ಬೇಕು ಅನ್ನೋದೊಂದು ಗೊತ್ತಾಗತ್ತೆ ಅಲ್ವಾ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ಫ್ರೀ ಬಸ್ ವ್ಯವಸ್ಥೆ ಇರಬೇಕು. ಹಾಗೆ ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಯೋಜನೆಗಳು ಕಂಟಿನ್ಯೂ ಆಗ್ಲಿ, ಹಾಗೆ ಕಂಟಿನ್ಯೂ ಆಗತ್ತೆ ಅಂತ ಕೂಡ ಹೇಳಿದರೆ. ಬಟ್ ಇಲ್ಲಿ ಯಾರು ನಕಲಿ ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿರ್ತಾರೋ ಅವರೆಲ್ಲರೂ ಕೂಡ ಅರ್ಜಿಗಳು ರಿಜೆಕ್ಟ್ ಆಗತ್ತೆ. ಹಾಗೇನೆ ಅದರ ಜೊತೆಗೆ ಜೂನ್ 14ನೇ ತಾರೀಕು ಒಳಗಡೆ ನೀವೇನಾದ್ರೂ ಸೊ ನಿಮ್ಮ ಆಧಾರ್ ಕಾರ್ಡ್ ಅನ್ನ 10 ವರ್ಷ ಆಗಿದ್ರು ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ನಿಮಗೂ ಕೂಡ ಈ ಯೋಜನೆಗಳ ಬೆನಿಫಿಟ್ ಸಿಗೋದು ಡೌಟ್ ಆಗುತ್ತೆ. ದಯವಿಟ್ಟು ಹೋಗಿ ಎಲ್ಲರೂ ಕೂಡ ನಿಮ್ಮ ಅರ್ಜಿಗಳನ್ನ ಸೊ ಚೆಕ್ ಮಾಡಿರ್ತಾರೆ. ಅದರ ಜೊತೆಗೆ ಆನ್ಲೈನ್ ಅಲ್ಲಿ ಹೋಗ್ಬಿಟ್ಟು ನೀವು ಹೋಗ್ಬಿಟ್ಟು ಬ್ಯಾಂಗ್ಳೂರ್ 1 ಅಥವಾ ಕರ್ನಾಟಕ 1 ಅಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಸ್ನೇಹಿತರೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಲೈಕ್ ಕೊಡಿ, ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.